Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಈಗ ಕನ್ನಡಿಗರ ಆಕ್ರೋಶದ ಜ್ವಾಲೆಗೆ ಮಹಾರಾಷ್ಟ್ರ ಬೆದರಿದೆ. ಕರ್ನಾಟಕ ಗಡಿ ದಾಟದ ಮಹಾರಾಷ್ಟ್ರ ಸಾರಿಗೆ ಬಸ್ಗಳು ಅಂದ್ರೆ ಮೊದಲಿಗೆ ಅವರಿಗೆ ಇನ್ಫಾರ್ಮ್ ಮಾಡಲಾಗಿತ್ತು, ಕರ್ನಾಟಕ ಗಡಿವರೆಗೆ ಮಾತ್ರ ಮಹಾ ಸಾರಿಗೆ ಬಸ್ಗಳು ಸಂಚಾರವನ್ನ ಮಾಡ್ತಾ ಇದೆ. ಬೆಳಗಾವಿ ಒಳಗೆ ಎಂಟ್ರಿ ಕೊಡ್ತಾ ಇಲ್ಲ ಮಹಾರಾಷ್ಟ್ರ ಬಸ್ಗಳು. ಒಂದು ಕೇಸ್ ಏನಾದ್ರೂ ಒಳಗಡೆ ಎಂಟ್ರಿ ಕೊಟ್ರೆ ಮುಂದೆ ಆಗಬಹುದಾದಂತ ಅನಾಹುತಕ್ಕೆ ಅದಕ್ಕೆಲ್ಲ ನೀವೇ ಕಾರಣ ಅಂತ ಹೇಳಿದ್ದಾರೆ. ಹಾಗಾಗಿ ಗಡಿವರೆಗೆ ಮಾತ್ರ ಮಹಾರಾಷ್ಟ್ರದ ಬಸ್ಗಳು ಬರ್ತಾ ಇದೆಯೇ ಹೊರತು ಅದರಿಂದ ಒಳಭಾಗಕ್ಕೆ ಯಾವ ಬಸ್ಗಳ ಸಂಚಾರ ಕೂಡ ಇಲ್ಲ. ನೀವೇನ್ ಗಮನಿಸ್ತಾ ಇದ್ದೀರಿ, ಇದು ಕಂಪ್ಲೀಟ್ ಆಗಿ ಖಾಲಿ ಖಾಲಿ ಹೊಡಿತಾ ಇದೆ. ಮಹಾರಾಷ್ಟ್ರದಿಂದ ಬೆಳಗಾವಿ ಕಡೆಗೆ ಬರುವಂತಹ ಬಸ್ಗಳನ್ನ ಕಂಪ್ಲೀಟ್ ಆಗಿ ತಡೆ ಒಡ್ಡಲಾಗಿದೆ. ಮೊದಲಿಗೆ ಅವ್ರಿಗೆ ಇನ್ಫಾರ್ಮ್ ಮಾಡಲಾಗಿದೆ, ಇವತ್ತು ಬಂದಿರುತ್ತೆ, ಯಾವುದೇ ಕಾರಣಕ್ಕೂ ಒಳಗಡೆ ಬರಬಾರ್ದು ಅಂತ ಹೇಳಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್ ಮಾನೆ. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಸಹದೇವ್, ಗಮನಿಸ್ತಾ ಇರೋ ಹಾಗೆ ಒಂದ್ ಕಡೆ ಮಹಾರಾಷ್ಟ್ರದ ಬಸ್ಗಳಿಗೆ ಈಗಾಗಲೇ ತಡೆ ನೀಡಲಾಗಿರುವಂತದ್ದು, ಯಾವುದೇ ಕಾರಣಕ್ಕೂ ಕೂಡ ಗಡಿಯೊಳಗೆ ಎಂಟ್ರಿ ಇಲ್ಲ ಅನ್ನುವಂಥದ್ದು. ಸದ್ಯ ಸಿಚುವೇಶನ್ ಯಾವ ರೀತಿ ಕಂಡು ಬರ್ತಾ ಇದೆ ಸಹದೇವ್?
ಹೌದು ಮಧು ನಾಗರಾಜ್, ಏನು ಬೆಳಗಾವಿಯಲ್ಲೂ ಕೂಡ ಈ ಒಂದು ಬಸ್ ಬಂದ್ ಏನಿದೆ ಅದರ ಎಫೆಕ್ಟ್ ಸದ್ಯಕ್ಕೆ ತಡ್ತಾ ಇದೆ ಅನ್ನುವಂಥದ್ದು. ಯಾಕಂದ್ರೆ ಬೆಳಗ್ಗೆ 6 ಗಂಟೆಗೆ ಆರಂಭವಾಗಿಬೇಕಿದ್ದಂತಹ ನಗರ ಸಾರಿಗೆ ಬಸ್ಗಳು ಇನ್ನೂ ಕೂಡ ಆರಂಭ ಆಗಿಲ್ಲ ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಈಗ ಮಹಾರಾಷ್ಟ್ರದಿಂದ ಏನು ಬಸ್ಗಳು ಬರ್ತಾ ಇದ್ವು ಅವು ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಬಂದ್ ಮಾಡಿರುವಂತದ್ದು. ನಾನು ಕೂಡ ಈಗ ಬೆಳಗಾವಿಯ ನಗರ ಪ್ರದೇಶದಲ್ಲೇ ಇದ್ದೇನೆ, ನಗರ ಸಾರಿಗೆಯಲ್ಲೇ ಇದ್ದೇನೆ. ಈಗ ಸಾಕಷ್ಟು ಜನ ಪ್ರಯಾಣಿಕರೇನಿದ್ರು ಅವರು ಕೂಡ ಬೆಳಗ್ಗೆಯಿಂದ ಕಾದು ಕುಳಿತಿರುವಂತದ್ದನ್ನು ಕೂಡ ಸದ್ಯ ಈಗ ಗಮನಿಸಬಹುದಾಗಿದೆ. ಇದರ ಜೊತೆಗೆ ಬೆಳಗಾವಿಗೆ ಮಹಾರಾಷ್ಟ್ರದ ವಿವಿಧ ಕಡೆಯಿಂದ ಕೊಲ್ಲಾಪುರ್, ಪುಣೆ, ಮುಂಬೈ, ಸಾಂಗ್ಲಿ, ಮಿರಜ್ ಹೀಗೆ ಬೇರೆ ಬೇರೆ ಭಾಗದಿಂದ ಏನು ಬಸ್ಗಳು ಬರ್ತಾ ಇದ್ವು ಅವು ಎಲ್ಲವನ್ನು ಕೂಡ ಈಗಾಗಲೇ ಬಂದ್ ಮಾಡಿರುವಂತದ್ದು. ಯಾಕಂದ್ರೆ ಮುಂಜಾಗ್ರತಾ ಕ್ರಮವಾಗಿ ನಿನ್ನೆ ಇಲ್ಲಿರುವಂತಹ ಕರ್ವೆ ಕಾರ್ಯಕರ್ತರು ಮಹಾರಾಷ್ಟ್ರ ಸಾರಿಗೆ ಸಿಬ್ಬಂದಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ರು. ಯಾವುದೇ ಕಾರಣಕ್ಕೂ ಇವತ್ತು ಬಂದಿರುವಂತಹ ಕಾರಣಕ್ಕಾಗಿ ಅಲ್ಲಿಂದ ಬಸ್ಗಳನ್ನ ಓಡಿಸಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ರು. ಹೀಗಾಗಿ ಆ ಒಂದು ಮನವಿಗೆ ಈಗಾಗಲೇ ಮಹಾರಾಷ್ಟ್ರ ಸಾರಿಗೆ ಬಸ್ ಏನು ಸಿಬ್ಬಂದಿಗಳು ಸ್ಪಂದನೆ ಮಾಡಿರುವಂತದ್ದು. ಅದರ ಜೊತೆಗೆ ಬೆಳಗಾವಿಯಲ್ಲೂ ಕೂಡ ಒಂದು ಹಂತದಲ್ಲಿ ಈಗೇನು ನಗರ ಸಾರಿಗೆ ಬಸ್ಗಳನ್ನ ಹೊರತುಪಡಿಸಿ ಇನ್ನುಳಿದ ಬೇರೆ ಬೇರೆ ಬಸ್ಗಳು ಅಂದ್ರೆ ಜಿಲ್ಲೆಯ ವಿವಿಧ ಕಡೆ ಓಡಾಡುವಂತಹ ಬಸ್ಗಳ ಸಂಚಾರ ಆರಂಭ ಆಗಿರುವಂತದ್ದು. ಬೆಳಗ್ಗೆ 7 ಗಂಟೆಯಿಂದ ಇಲ್ಲಿ ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನುವಂತ ಮಾತನ್ನ ಈಗಾಗಲೇ ಕರ್ವೆ ಕಾರ್ಯಕರ್ತರು ಹೇಳಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಲ್ಲಿ ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣವನ್ನ ಬಂದ್ ಮಾಡಿ ಹೋರಾಟ ಮಾಡ್ತೇವೆ ಅನ್ನುವಂತ ಮಾತನ್ನ ಹೇಳಿರುವಂತದ್ದು. ಹೀಗಾಗಿ ಒಂದ್ ಹಂತದಲ್ಲಿ ಬೆಳಗಾವಿಯ ಕೇಂದ್ರ ಬಸ್ ನಿಲ್ದಾಣಕ್ಕೆ ಕರ್ವೆ ಕಾರ್ಯಕರ್ತರು ಕೆಲವೇ ಹೊತ್ತಲ್ಲಿ ಮುತ್ತಿಗೆ ಹಾಕುವಂತದ್ದು ಒಂದ್ ಕಡೆ ಆದ್ರೆ, ಮಹಾರಾಷ್ಟ್ರ ಸೇರಿದಂತೆ ಬೇರೆ ಬೇರೆ ಭಾಗದಿಂದ ಬರ್ತಾ ಇದ್ದಂತ ಬಸ್ಗಳು ಕಂಪ್ಲೀಟ್ ಆಗಿ ಬಂದ್ ಆಗಿರುವಂತದ್ದು. ಅದರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಪೊಲೀಸ್ ಕೂಡ ಬಂದಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ನಾನು ಅದನ್ನು ಕೂಡ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಹೋಗ್ತೇನೆ. ಬೆಳಗಾವಿಯ ಬಸ್ ನಿಲ್ದಾಣ ಸೇರಿದಂತೆ ಆಯಾ ಕಟ್ಟಿನ ಸ್ಥಳಗಳಲ್ಲಿ ಈಗ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರನ್ನು ಕೂಡ ಈಗಾಗಲೇ ಬಂದೋಬಸ್ತ್ಗೆ ನಿಯೋಜನೆ ಮಾಡಿರುವಂತದ್ದು. ಯಾವುದೇ ರೀತಿಯಾದಂತಹ ಶಾಂತಿ ಕದಡುವಂತಹ ಕೆಲಸ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಈಗಾಗಲೇ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿರುವಂತದ್ದು. ಬೆಳಗಾವಿಯ ನಗರ ಪೊಲೀಸ್ ಆಯುಕ್ತರು ಶಾಂತಿಯುತವಾದಂತಹ ಒಂದು ಪ್ರತಿಭಟನೆ ಮಾಡಿ ಅನ್ನುವಂತಹ ಈಗ ಮನವಿಯನ್ನು ಕೂಡ ಕರ್ವೆ ಕಾರ್ಯಕರ್ತರಿಗೆ ಮಾಡಿಕೊಂಡಿರುವಂತದ್ದು. ಒಟ್ಟಾರೆ ಬೆಳಗಾವಿಯಲ್ಲಿ ಒಂದು ಕಡೆ ನಗರ ಸಾರಿಗೆ ಬಸ್ಗಳ ಸಂಚಾರ ಇನ್ನೂ ಕೂಡ ಆರಂಭವಾಗಿಲ್ಲ, ಬೇರೆ ಬೇರೆ ಭಾಗಕ್ಕೆ ಸಂಪರ್ಕಿಸುವಂತಹ ಬಸ್ಗಳ ಸಂಚಾರ ಆರಂಭ ಆಗಿರುವಂತದ್ದು. ಆದ್ರೆ ಮಹಾರಾಷ್ಟ್ರದಿಂದ ಬರ್ತಾ ಇದ್ದಂತಹ ಬಸ್ಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗಿ ಬಂದಾಗಿದ್ದಾವೆ. ಅದರ ಜೊತೆಗೆ ಏನು ಮಹಾರಾಷ್ಟ್ರದ ಬಸ್ಗಳು ಇಲ್ಲಿ ತಂಗ್ತಾ ಇದ್ವು ರಾತ್ರಿ, ಅವುಗಳನ್ನೆಲ್ಲವನ್ನು ಕೂಡ ನಿನ್ನೆ ರಾತ್ರಿಯೇ ಇಲ್ಲಿರುವಂತಹ ಪೊಲೀಸರು ಮತ್ತೆ ವಾಪಸ್ ಮಹಾರಾಷ್ಟ್ರಕ್ಕೆ ಕಳಿಸುವಂತ ಕೆಲಸವನ್ನು ಕೂಡ ಈಗಾಗಲೇ ಮಾಡಿರುವಂತದ್ದು. ಶಕುಂತಲಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೋಡ್ತಾ ಇದ್ವಿ ಬೆಳಗಾವಿಯ ಚಿತ್ರಣ ಯಾವ ರೀತಿ ಇದೆ ಅಂತ ಹೇಳಿ. ಪ್ರತಿನಿತ್ಯವೂ ಕೂಡ ಅಲ್ಲಿ ಬಸ್ಗಳ ಓಡಾಟ ಇತ್ತು. ಎಂದಿನಂತೆ ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಬರುವಂತಹ ಬಸ್ಗಳು ಅಥವಾ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಹೋಗುವಂತಹ ಬಸ್ಗಳು ಎಂದಿನಂತೆ ಇತ್ತು. ಆದರೆ ನಿನ್ನೆ ರಾತ್ರಿಯಿಂದಲೇ ಒಂದಷ್ಟು ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಅಂದ್ರೆ ಮಹಾರಾಷ್ಟ್ರದಲ್ಲಿ ತಂಗುವಂತಹ ಮಹಾರಾಷ್ಟ್ರದ ಬಸ್, ಅಂದ್ರೆ ಬೆಳಗಾವಿಯಲ್ಲಿ ತಂಗುವಂತಹ ಮಹಾರಾಷ್ಟ್ರದ ಬಸ್ಗಳನ್ನ ನಿನ್ನೆಯೇ ವಾಪಸ್ ಕಳುಹಿಸಿರುವಂತದ್ದು. ಮತ್ತೆ ಇವತ್ತು ಯಾವುದೇ ಕಾರಣಕ್ಕೂ ಎಂಟ್ರಿ ಇಲ್ಲ. ಯಾವುದೇ ರೀತಿ ಬೆಳಗಾವಿಯಿಂದ ಮಹಾರಾಷ್ಟ್ರಕ್ಕೆ ಹೋಗುವಂತಹ ಬಸ್ಗಳಿಗೂ ಕೂಡ ಅವಕಾಶ ಇಲ್ಲ, ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಬರುವಂತಹ ಬಸ್ಗಳಿಗೂ ಕೂಡ ಅವಕಾಶ ಇಲ್ಲ. ಮತ್ತೆ ಅಲ್ಲಿನ ಚಿತ್ರಣವನ್ನ ನೋಡ್ತಾ ಇದ್ವಿ, ಒಂದಿಷ್ಟು ಖಾಲಿ ಖಾಲಿ ಆದಂತಹ ರೀತಿಯಲ್ಲೇ ಕಂಡು ಬರ್ತಾ ಇತ್ತು. ಮತ್ತೆ ಪೊಲೀಸರು ಕೂಡ ಕಟ್ಟೆಚ್ಚರವನ್ನ ವಹಿಸಿರೋದನ್ನ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಈಗಾಗಲೇ ಬೆಳಿಗ್ಗೆಯಿಂದಲೇ ಪೊಲೀಸರು ಕೂಡ ಅಲ್ಲಿ ಹಾಜರಿದ್ದಾರೆ. ಯಾಕಂದ್ರೆ ಬೆಳಗಾವಿಯೇ ಮೇನ್ ಪಾಯಿಂಟ್, ಸಾಕಷ್ಟು ಗಲಾಟೆ ಗದ್ದಲಗಳು ನಡೆಯುವಂಥದ್ದು. ಅಂದ್ರೆ MES ಪುಂಡಾಟದ ವಿಚಾರಕ್ಕೆ ಗಲಾಟೆ ಗದ್ದಲಗಳು ನಡೆಯೋದು ಬೆಳಗಾವಿಯಲ್ಲೇ. ಹೀಗಾಗಿ ಬೆಳಗಾವಿಯಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಲಾಗಿದೆ. ಒಂದ್ ಕಡೆ ಕನ್ನಡ ಪರ ಸಂಘಟನೆಗಳು ಕೂಡ ಈಗಾಗಲೇ ಸೇರುವಂತಹ ನಿರೀಕ್ಷೆ ಇದ್ದು ಅಲ್ಲಿ ದೊಡ್ಡ ಮಟ್ಟದ ಹೋರಾಟಕ್ಕೂ ಕೂಡ ಎಲ್ಲಾ ರೀತಿಯ ಪ್ಲಾನ್ಗಳು ನಡೆದಿರುವಂಥದ್ದು. ಹೀಗಾಗಿ ಪೊಲೀಸರು ಕೂಡ ಅಲ್ಲಿ ಎಚ್ಚರಿಕೆಯನ್ನ ವಹಿಸಿದ್ದಾರೆ. ಇನ್ನು ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ಒಂದೊಂದೇ ಜಿಲ್ಲೆಯನ್ನ ನೋಡ್ತಾ ಇದ್ದೀವಿ. ಬೆಳಗಾವಿ ಆಗಿರಬಹುದು, ಮೈಸೂರು ಆಗಿರ್ಬೋದು, ದಾವಣಗೆರೆ ಆಗಿರಬಹುದು, ಚಿಕ್ಕಬಳ್ಳಾಪುರ ಆಗಿರಬಹುದು, ಹಲವು ಭಾಗದಲ್ಲಿ ನೈತಿಕವಾದ ಬೆಂಬಲ ಕೆಲವೊಂದು ಕಡೆಗಳಲ್ಲಿ ಸಿಗ್ತಾ ಇದ್ರೆ ಕೆಲವೊಂದು ಕಡೆಗಳಲ್ಲಿ ಎಂದಿನಂತೆ ಪ್ರತಿನಿತ್ಯದ ಓಡಾಟ ಸಂಚಾರಗಳು ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಮತ್ತೆ ಆಕ್ರೋಶದ ಕಟ್ಟೆ ಯಾವ ರೀತಿ ಒಡೆದಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ತಾ ಇದ್ದೀವಿ. ಯಾಕೆಂದ್ರೆ ಬೆಳಗ್ಗೆಯಿಂದಲೇ ತಮ್ಮ ಹೋರಾಟವನ್ನ ಆರಂಭಿಸಿರುವಂಥದ್ದು.